ಗುರುಗಳೇ, ಇಲ್ಲಿ ಸಾಕಷ್ಟು ಆ, ಪವಾಡ ನಡೀತಿದೆ ಅಂತ ನಾನು ಕೇಳ್ಪಟ್ಟೆ.
ನಮ್ಮೂರ ಕಾಳುವ್ವ ಅವಳು ಕುಂತಿರೋ ಚಂದ ನೋಡ್.
ಇಲ್ಲಿ ಸರ್ಪ ಸಂಚಾರ ಪೂಜೆ ಮಾಡೋ ಸಮಯದಲ್ಲಿ ಸರ್ಪ ಸಂಚಾರ ಅಂದ್ರೆ ಅಮ್ಮನವರು ಬಂದು ನೇರವಾಗಿ ಮಂಗ ಮಹಾ ಮಂಗಳಾರತಿ ಆಗೋ ಟೈಮ್ಗೆ ಬಂದು ದರ್ಶನವನ್ನ ಕೊಡ್ತಾರೆ.
ಹಾವಿನ ರೂಪದಲ್ಲಿ ದರ್ಶನ ಕೊಡುವ ಕಬ್ಬಾಳಮ್ಮ.
ಕೊಂಡಾಡ್ರವ್ವ ತಾಯ ಕೊಂಡಾಡ್ರವ್ವ.
ಇಲ್ಲಿ ಸರ್ಪ ಸಂಚಾರ ಒಂದು ಆರುಗಳಿದೆ ಇಲ್ಲಿ. ಅವ್ರು ಯಾವಾಗ ಬರ್ತಾರೆ, ಈಗ ಪೂಜೆ ಟೈಮಲ್ಲಿ, ವಿಶೇಷವಾದ ಪೂಜೆ ಟೈಮಲ್ಲಿ ಅದು
ಹೊಂಬಾಳೆ ಒಳಗೌಳೆ ಗೊಂಬೆ ಹಾಗೆ.
ನಂಬಿದವರ ಕೈ ಬಿಡಲ್ಲ ಈ ಶಕ್ತಿ ದೇವತೆ.
ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ ಈಗ ಜನ. ಅವಾಗಿಗಿನ್ನ ಇವಾಗ ಜನ ಜಾಸ್ತಿ.
ಹುಟ್ಟಿ ಇಲ್ಲೆಲ್ಲ ಆಡ್ಕೊಂಡೇ ಬೆಳೆದಿರೋದ್ರಿಂದ ದೈವ ಅನುಗ್ರಹ ಅಂತ ಇರ್ಬೇಕು ಮನುಷ್ಯನ್ಗೆ. ಯಾವ್ದೇ ಏನೇ ಕೆಲಸ ಕಾರ್ಯ ಮಾಡ್ಬೇಕಾದ್ರೂನು ದೈವ ಅನುಗ್ರಹ ಇದ್ರೆ ಮಾತ್ರನೇ.
ಬೆಟ್ಟದ ತಾಳಲ್ಲಿ ತಂಪಿನ ನೆರಳು, ಕೆಂಡದ ಕೊಂಡೇಲಿ ಹರಕೆಯ ಹರಳು.
ಪೂರ್ವಜರ ಕಾಲದಲ್ಲಿ ಹುತ್ತದ ರೂಪದಲ್ಲಿ ಕಬ್ಬಾಳಮ್ಮನವರು ಉದ್ಭವಿಸಿದರ.
ಸುಮಾರು ಒಂದು ನಲ್ವತ್ ನಲ್ವತ್ತೈದು ವರ್ಷದಿಂದ ಇಲ್ಲಿ ಅಂಬ ನೆಲೆಸಿ, ಮತ್ತೆ ಇದನ್ನ ಒಂದು ಹಳೆ ಮನೆ, ತುಂಬಾ ಕಂಬದಟ್ಟಿ ಮನೆ ಇತ್ತು.
ಪಾತ್ರ.
ನಿಮ್ಮೆಲ್ಲರ ಕೆಲಸ ಆಗತ್ತೆ. ಈ ದೇವರಿಗೆ ಹರಕೆ ಕಟ್ಟಿಕೊಳ್ಳಿ ಸಾಕು.
ದೇವ್ರಿಗೆ ಮರ್ಯಾದೆ ಕೊಡೋದ್ ಕಲ್ತ್ಕೊಳ್ಳಿ. ದೇವ್ರ ಸೇವೆ ಮಾಡೋಂಥವ್ರ ಭಕ್ತರುಗಳಿಗೆ ಮರ್ಯಾದೆ ಕೊಡೋದ್ ಕಲ್ತ್ಕೊಂಡ್ರೆ ದೇವ್ರು ಎಲ್ಲೇ ಇರಿ, ನೀವ್ ಹೇಗೆ ಇರಿ, ದೇವ್ರ ಅನುಗ್ರಹ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಹೋ ನಮ್ಮೂರ ಕಾಳುವ್ವ ಅವಳು ಕುಂತಿರೋ ಚಂದ ನೋಡ್ರವ್ವ.
ಮತ್ತೆ ಇವಾಗ ನೀವಂದ್ರಿ ಆತ್ಮ ಶಾಂತಿಯಾಗಿರಲ್ಲ ಅಂತ, ಅದು ಆತ್ಮ ಶಾಂತಿಯಾಗಿರಲ್ಲ ಅಂತಂದ್ರೆ ಇವಾಗ ಅವರ ಮನೆಯಲ್ಲಿ ಏನ್ ಕಷ್ಟ ಬಂದಿರುತ್ತೆ ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ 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 ಭವಂತು ಸರ್ವ ಕಾರ್ಯ ಸಿದ್ಧಿರಸ್ತು, ಸರ್ವರಿಗೂ ಶುಭವಾಗಲಿ. ತಾಯಿ ಕಬ್ಬಾಳಮ್ಮನ ಅನುಗ್ರಹ ಸದಾ ಎಲ್ಲಾ ಭಕ್ತರ ಮೇಲೆ ಇರ್ಲಿ. ಆಗಿರ್ಬೋದು, ಗಂಡ ಹೆಂಡತಿ ಜಗಳಗಳಾಗಿರ್ಬೋದು, ಮನೆಯಲ್ಲಿ ಮಕ್ಳುಗಳು ತೀಟೆಗಳು ಮಾಡ್ತಾರೆ ಅಥವಾ ಬೀಳೋದು ಏಳೋದು, ಆಕ್ಸಿಡೆಂಟ್ ಆಗೋದು, ಈ ತರ ಎಲ್ಲ ಸಮಸ್ಯೆಗಳು ತುಂಬಾ ಕಾಡ್ತಾ ಇರ್ತವೆ.
ಜಾಣೆ ಮಗಾತಿ ಕಬ್ಬಾಳೆ.
ವಿವನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ, ಪೂರ್ವಜರ ಕಾಲದಲ್ಲಿ ಮನೆಯಲ್ಲಿ ಹುತ್ತದ ರೂಪದಲ್ಲಿ ಉದ್ಭವಿಸಿರುವಂಥ ಕಬ್ಬಾಳಮ್ಮನವರು ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಲು ಪೂಜೆಯ ಸಮಯದಲ್ಲಿ ಅಮ್ಮನವರು ಸರ್ಪದ ರೂಪದಲ್ಲಿ ಬರುತ್ತಾರೆ. ಸರ್ಪದ ರೂಪದಲ್ಲಿ ಬಂದು ಯಾರಿಗೆ ಆಶೀರ್ವಾದ ಮಾಡ್ತಾರೋ ಇವತ್ತು ಅವರ ಜೀವನ ತುಂಬಾ ಚೆನ್ನಾಗಿ ಇದೆ ಎಂದು ಇಲ್ಲಿನ ಭಕ್ತಾದಿಗಳು ನಂಬುತ್ತಾರೆ. ಬೇಡಿದ್ದಲ್ಲಿ ಈಡೇರಿಸುವ ಕಬ್ಬಾಳಮ್ಮನ ಪವಾಡ ಕೇಳಿದ್ರೆ ಒಂದು ಸರಿಯಾದರೂ ಕ್ಷೇತ್ರಕ್ಕೆ ಭೇಟಿಯಾಗ್ತೀರಾ, ಭೇಟಿಯಾಗ್ಲೇಬೇಕು ಅಂತ ಮನಸ್ಸಾಗುತ್ತೆ. ಹೌದು ವೀಕ್ಷಕರೇ, ಕೊಟಗಾರಹಳ್ಳಿಯಲ್ಲಿ ನೆಲೆಸಿರುವ ಕಬ್ಬಾಳಮ್ಮ ಕ್ಷೇತ್ರವಿದು. ಕಬ್ಬಾಳಮ್ಮನ ಹತ್ತಿರ ಎಂತಹ ಸಮಸ್ಯೆ ಇರಲಿ ಇಲ್ಲಿ ನೆರವೇರುತ್ತದೆ ಎನ್ನುವ ನಂಬಿಕೆ ಇದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ವಿಶೇಷ ತಡೆ ಹೊಡೆಯಲಾಗುತ್ತದೆ. ಏಕೆಂದರೆ ನಾನಾ ರೀತಿಯ ಸಮಸ್ಯೆಗಳಿಗೆ ನಾನಾ ರೀತಿಯ ತಡೆಗಳು ಈ ಕ್ಷೇತ್ರದಲ್ಲಿ ನಡೆಯುತ್ತದೆ. ಏಕೆಂದರೆ ಹುತ್ತದ ರೂಪದಲ್ಲಿ ಉದ್ಭವಿಸಿರುವ ಮಹಾಶಕ್ತಿ ದೇವಿ ಇವಳು. ನೀವು ಈ ಕ್ಷೇತ್ರಕ್ಕೆ ಕಾಲಿಟ್ಟ ತಕ್ಷಣ ನಿಮ್ಮೆಲ್ಲ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ಕಬ್ಬಾಳಮ್ಮ ಅಂದ್ರೆ ಅದೆಷ್ಟು ಜನ ಮುಗಿಲು ಬೀಳ್ತಾರೆ, ಅದೆಷ್ಟು ಬಂದಂತ ಭಕ್ತಾದಿಗಳಿಗೆ ಇಲ್ಲಿನ ಧರ್ಮದರ್ಶಿಗಳಾದಂತಹ ಶ್ರೀ ಲೋಕೇಶ್ ಪಂಡಿತರು, ಕಬ್ಬಾಳಮ್ಮ ದೇವಿ ದೈವಜ್ಞ ಜ್ಯೋತಿಷರು, ಕೇರಳ ಮತ್ತು ಕೊಳ್ಳೇಗಾಲದ ಪಾಂಡಿತ್ಯ ವಿದ್ಯಾಸಿದ್ಧಿ, ಕೇರಳ ಮತ್ತು ಕೊಳ್ಳೇಗಾಲದ ಪಾಂಡಿತ್ಯ ವಿದ್ಯಾ ಸಿದ್ಧಿ ಸಾಧಕರು ನಿಮ್ಮೆಲ್ಲ ಕಷ್ಟ ನೋವುಗಳು ಕಬ್ಬಾಳಮ್ಮನ ಮುಖೇನ ಇಲ್ಲಿ ತಿಳಿಸುತ್ತಾರೆ. ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿ, ನಿಮ್ಮ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಿ. ಇನ್ನು ಹೆಚ್ಚು ಮಗದಷ್ಟು ಈ ಕ್ಷೇತ್ರದ ಬಗ್ಗೆ ತಿಳಿಯಬೇಕಾದ್ರೆ ಶ್ರೀ ಲೋಕೇಶ ಪಂಡಿತರು ತಿಳಿಸಿಕೊಡ್ತಾರೆ, ಕೇಳಿ. ಶ್ರೀ ಕ್ಷೇತ್ರ ಕೊಟ್ಟಗಾರಹಳ್ಳಿ ಕಬ್ಬಾಳಮ್ಮನವರ ದೇವಸ್ಥಾನ, ಮಾಡ್‌ಬಾಳ್ ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರುವ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ.
ಇದು ರಾಮನಗರ ಅಥವಾ ಮಾಗಡಿ ಮಧ್ಯೆ ಇದೆ, ಆ ಜಾಲಮಂಗಲ ರೋಡ್ ಅಂತ ಇದು. ಆ ಇಲ್ಲಿ ಬಸ್ಗೇನು ಸೌಕರ್ಯ ಇದೆಯಲ್ಲ, ಇದು ಹಾಫ್ ಹಾಫ್ ಅನ್ ಅವರ್ಗೂ ಬಸ್ ಇದೆ ಇಲ್ಲಿ. ಮತ್ತೆ ಈ ಕ್ಷೇತ್ರದ ವಿಶೇಷತೆ ಏನು ಅಂತಂದ್ರೆ, ಇದು ಒಂದು ಹಳ್ಳಿಲಿ ಕೊಟಗಾರಹಳ್ಳಿ ಅಂತ ಗ್ರಾಮ ಇದು. ಇಲ್ಲಿ ಉದ್ಭವ ಆಗಿರುವಂತ ಶ್ರೀ ಕಬ್ಬಾಳ ಹುತ್ತದ ರೂಪದಲ್ಲಿ ಒಂದೇ ರಾತ್ರಿಯಲ್ಲಿ ಉದ್ಭವ ಆಗಿರುವಂತ ಮಹಾಶಕ್ತಿ ದೇವಿ ಕಬ್ಬಾಳಮ್ಮನವ್ರು ಇಲ್ಲಿ. ಈ ಪೂರ್ವಜರ ಕಾಲದಿಂದನೂ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ತಂದೆಯವರು, ಚಿಕ್ಕಪ್ಪ, ಮತ್ತೆ ಆ ನಂತರ ನಾನು ಮೂರ್ ತಲೆಮಾರಿಂದನೂ ಮಾಡ್ಕೊಂಡ್ ಬರ್ತಾ ಇದೀವಿ ಇಲ್ಲಿ. ಇಲ್ಲಿ ಏನ್ ಕ್ಷೇತ್ರದ ವಿಶೇಷತೆ ಏನು ಅಂತಂದ್ರೆ, ಆ ಅಮ್ಮನವರು ಸರ್ಪ ರೂಪದಲ್ಲಿ ಆ ದರ್ಶನ ನೀಡ್ತಾರೆ ಬರುವಂತ ಭಕ್ತರುಗಳಿಗೆ. ಅವ್ರ ಇಷ್ಟ ಕಷ್ಟಾರ್ಥಗಳನ್ನ ನೆರವೇರಿಸ್ತಾರೆ. ಅದು ಆ ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಕ್ಷೇತ್ರ ಒಂದು ಪ್ರಸಿದ್ಧಿ ಕ್ಷೇತ್ರವಾಗಿ ಬೆಳೀತಾ ಇದೆ. ಮಾಮೂಲಿ ನಮ್ಮ ಸಾತ್ನೂರು ಕಬ್ಬಾಳಮ್ಮನವ್ರು ಯಾವ ತರ ವಿಶೇಷತೆ ಪೂಜೆಗಳು ಯಾವ ತರ ಎಲ್ಲ ಇರುತ್ತೆ, ಇದೇ ಸೇಮ್ ಬೇರೆ ಕಬ್ಬಾಳಮ್ಮ ಅಂತಂದ್ರೆ ಏನು ಚೇಂಜ್ ಮಾಡೋದಕ್ಕಾಗಲ್ಲ ಅಲ್ವಾ. ಕಬ್ಬಾಳಮ್ಮನ್ ಏನ್ ಪೂಜೆ ವಿಶೇಷತೆ ಏನಿರುತ್ತೋ ಅದೇ ತರ ಇರುತ್ತೆ. ಕವಡೆ ಶಾಸ್ತ್ರ ಇರುತ್ತೆ, ಹಂಗೆ ಮತ್ತೆ ವಿಶೇಷ ತಡೆಗಳು ಇರುತ್ತೆ. ಮತ್ತೆ ಅಮ್ಮನವ್ರು ಇಲ್ಲಿ ಬಂದಂತವ್ರು ಹರಕೆ ಕಟ್ಕೊಂತಾರೆ, ಬರೋಂಥವ್ರಿಗೆ ಆ ಏನೇ ಕಷ್ಟ ಕಲ್ಪನೆಗಳು ಇರ್ಲಿ ಏನೇ ಇರ್ಲಿ ಅವ್ರಿಗೆ ಬಗೆಹರಿಸ್ತಾ ಇದಾರೆ. ಇನ್ನೊಂದ್ ಏನಂದ್ರೆ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ನಾವ್ ಹೇಳೋದಕ್ಕಿಂತ ಬಂದು ಭಕ್ತರುಗಳು ಒಂದ್ಸಲಿ ಅಮ್ಮನವ್ರನ್ನ ದರ್ಶನ ಪಡ್ಕೊಂಡು ಇಲ್ಲಿ ಅಮ್ಮನವ್ರ ಹತ್ರ ವಿಶೇಷತೆಯಾಗಿ ತಿಳ್ಕೊಂಡು ನೀವು ಅದನ್ನ ನಾನ್ ಹೇಳೋದ್ರಿಂದ ಏನು ಪ್ರಯೋಜನ ಇರಲ್ಲ. ಅದು ಭಕ್ತರುಗಳಿಗೆ ಈ ಶಕ್ತಿ, ಈ ಕ್ಷೇತ್ರದ ಮಹಿಮೆ ಬಗ್ಗೆ ಅವರೇ ತಿಳ್ಕೊಬೇಕು. ಒಂಬತ್ತು ದಿನ ನವರಾತ್ರಿ ಏನಿರುತ್ತೆ, ಒಂಬತ್ತು ದಿನ ಅಲಂಕಾರ ಮತ್ತೆ ಪೂಜೆಗಳಿರುತ್ತೆ. ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ದಿನ ವಿಶೇಷವಾಗಿ ಪೂಜೆಗಳಿರುತ್ತೆ. ಸಾವಿರಾರು ಜನ ಭಕ್ತರುಗಳು ಬರ್ತಾರೆ. ಬರುವಂತವ್ರಿಗೆ ಅದೇ ಅವ್ರ ಇಷ್ಟ ಕಷ್ಟಾರ್ಥ ಮತ್ತೆ ಮಡ್ಲಕ್ಕಿಗಳು ಕೊಡೋರು ಕೊಡ್ತಾರೆ. ಮತ್ತೆ ಈ ತರ ನನ್ಗೆ ಕಷ್ಟ ಕಲ್ಪನೆಗಳು ಪರಿಹಾರ ಆಗಿದೆ, ಅದಕ್ಕೆ ದಾರಿ ಬಿಟ್ಕೊಟ್ಟಿದ್ದಾರೆ ಅಮ್ಮನವ್ರು ನನ್ಗೆ, ಅದಕ್ಕೆಲ್ಲ ಬಂದವರು ಹರಕೆ ಕೊಡ್ತಾರೆ, ಮತ್ತೆ ಮಡ್ಲಕ್ಕಿ ಕೊಡ್ತಾರೆ, ಸೀರೆ ಕೊಡ್ತಾರೆ, ಅಥವಾ ಮದ್ವೆ ಆಗಿರೋರು ಮಾಂಗಲ್ಯ ಬಂದು ಅರ್ಪಣೆ ಮಾಡ್ತಾರೆ. ಈ ತರ ಎಲ್ಲ ಇದೆ.
ಅಮ್ಮನವ್ರ ಶಕ್ತಿಯಿಂದ ಇಲ್ಲಿ ಏನಿರುತ್ತೆ, ಏನೇ ಕಷ್ಟ ಕಲ್ಪನೆಗಳಿರ್ಲಿ ಅದನ್ನ ಬಗೆಹರೋ ಬಗೆಹರಿಸುವಂತ ಶಕ್ತಿ ಅಮ್ಮನವರು ನಮಗ್ ನೀಡಿದ್ದಾರೆ. ಅಮ್ಮನವ್ರು ಇಲ್ಲಿ ಶಕ್ತಿ ಪೀಠವಾಗಿ ಇಲ್ಲಿ ಕೂತಿದ್ದಾರೆ. ಆ ಶಕ್ತಿ ಪೂರ್ಣವಾಗಿ ಕೆಲಸಗಳು ನಡೀತಾ ಇದೆ, ಕೆಲಸಗಳು ಆಗ್ತಾನೆ ಇದೆ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದ್ದೀವಿ ಕಬ್ಬಾಳಮ್ಮ ಆ ಕ್ಷೇತ್ರದಲ್ಲಿ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಒಂದು ಸಾಕಷ್ಟು ಭಕ್ತಾದಿಗಳು ಬಾಯಲ್ಲಿ ನೀವು ಕೇಳಿರ್ತೀರ ಈಗಾಗ್ಲೇ, ಆ ತುಂಬಾ ಪವಾಡಗಳು ನಡೀತಾ ಇದೆ. ಮತ್ತೆ ಇಲ್ಲಿ ಏನು ಅಂತಂದ್ರೆ ನೇರವಾಗಿ ಭಕ್ತರ ಕಣ್ಣಿಗೆ ಕಾಣಿಸುವಂತದ್ದು ಸರ್ಪ ಸಂಚಾರ. ಅಂದ್ರೆ ಕಬ್ಬಾಳಮ್ಮನವರು ಸರ್ಪರೂಪದಲ್ಲಿ ಬಂದು ಆ ಭಕ್ತಾದಿಗಳಿಗೆ ದರ್ಶನವನ್ನ ಕೊಡ್ತಾರೆ ಅನ್ನೋದು ಇಲ್ಲಿನ ಪದ್ಧತಿ. ಆ ಮತ್ತೆ ಇದು ಮುಖ್ಯವಾಗಿ ಪುರಾತನದ ಕಾಲದ ದೇವಸ್ಥಾನ ಅಂತ ಕೇಳ್ಪಟ್ಟೆ. ಇಲ್ಲಿನ ಧರ್ಮಾಧಿಕಾರಿಗಳಾದ ಲೋಕೇಶ್ ಅವ್ರನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ಖಂಡಿತ. ನಮಸ್ಕಾರ.
ಆ ಗುರುಗಳೇ, ಇಲ್ಲಿ ಸಾಕಷ್ಟು ಪವಾಡ ನಡೀತಿದೆ ಅಂತ ನಾನು ಕೇಳ್ಪಟ್ಟೆ.
ಹೌದಮ್ಮ
ಅಂದ್ರೆ ಇಲ್ಲಿ ಸರ್ಪ ಸಂಚಾರ ಪೂಜೆ ಮಾಡೋ ಸಮಯದಲ್ಲಿ ಸರ್ಪ ಸಂಚಾರ ಅಂದ್ರೆ ಅಮ್ಮನವರು ಬಂದು ನೇರವಾಗಿ ಮಂಗ ಮಹಾ ಮಂಗಳಾರತಿ ಆಗೋ ಟೈಮ್ಗೆ ಬಂದು ದರ್ಶನವನ್ನ ಕೊಡ್ತಾರೆ ಅಂತ.
ಹೌದಮ್ಮ. ಇದು ಯಾಕೆ ಅಂತಂದ್ರೆ ಇಲ್ಲಿದು ವಿಶೇಷನಂತೆ ಅಮ್ಮನವ್ರು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿರೋದ್ರಿಂದ ಇದು ದೊಡ್ಡ ನಮ್ಮ ಈ ಮ ಈ ಕ್ಷೇತ್ರ ಏನಿದೆ ಇದು ದೊಡ್ಡ ಕಂಬದಟ್ಟಿ ಮನೆ ಇದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸರ್ಪ ಸಂಚಾರ ಒಂದು ಆರುಳಿದೆ ಇಲ್ಲಿ. ಅವ್ರು ಯಾವಾಗ ಬರ್ತಾರೆ, ಈಗ ಪೂಜೆ ಟೈಮಲ್ಲಿ, ವಿಶೇಷವಾದ ಪೂಜೆ ಟೈಮಲ್ಲಿ, ಅಥವಾ ಅಟ್ಲೀಸ್ಟ್ ನಾವು ಯಾವತ್ತಾದ್ರೂ ಸೂತ್ಕ ಅನ್ಬಿಟ್ಟು ದೇವಸ್ಥಾನ ತೆಗಿಲಿಲ್ಲ ಅಂತಂದ್ರೆ ದೇವಸ್ಥಾನ ಬಾಗ್ಲೆಲ್ಲ ಬಂದ್ ಬಂದ್ಕೊಂಡ್ಬಿಡ್ತಾರೆ.
ಹ್ಮ್
ಇಡೀ ನಮ್ಮ ಊರ್ ಗ್ರಾಮ ಜನ ಎಲ್ಲ ನೋಡಿದಾರೆ ಅವರು.
ಹ್ಮ್
ಇಲ್ಲಿ ಇನ್ನೊಂದೇನಂತಂದ್ರೆ ಇಲ್ಲಿ ಅಂಟು ಮುಂಟು ಆಗೋದಿಲ್ಲ, ಮತ್ತೆ ಆತರ ಶುದ್ಧವಾಗಿ ಪೂಜೆ ಮಾಡ್ಬೇಕು. ಭಕ್ತಿಯಿಂದ ನೀವು ಶುದ್ಧವಾಗಿ ಪೂಜೆ ಮಾಡಿ, ಭಕ್ತಿಯಿಂದ ನೀವು ಏನೇ ಕೇಳ್ಕೊಳ್ಳಿ, ಅಮ್ಮನವರು ಪ್ರಸಾದ ರೂಪದಲ್ಲಿ ನಿಮ್ಗೆ ಆ ಕರುಣಿಸ್ತಾರೆ ಇಲ್ಲಿ.
ಹ್ಮ್ ಅಂದ್ರೆ ಅವರೇ ಬರ್ಬೇಕು, ಅವರೇ ಬಂದ್ ಭಕ್ತಿನ್ ಕೇಳಿದ್ರೆ ಅಮ್ಮನವ್ರು ಕೊಡ್ತಾರೆ ಅಂತ ಹೇಳ್ತಾ ಇದ್ರು.
ಹೌದು, ಖಂಡಿತ. ಈಗ ನಾನ್ ಕೆಲವ್ರು ಹೇಳ್ತಾರೆ ಫೋನ್ ಮಾಡ್ಬಿಟ್ಟು ನನ್ಗೆ ಇಲ್ಲೇ ಹರಕೆ ಕಟ್ಕೊಂಡ್ಬಿಡ್ತೀನಿ, ಮತ್ತೆ ಇಲ್ಲೇ ನಾನು ಕೈ ಮುಕ್ಕೊಂಡ್ಬಿಡ್ತೀನಿ, ಒಳ್ಳೇದಾಗ್ಬಿಡುತ್ತೆ. ಏನೇ ಕಷ್ಟ ಕಲ್ಪನೆಗಳಿದ್ರು ಭಕ್ತರುಗಳು ಒಂದು ವಿಶೇಷವಾಗಿ ಹೇಳ್ತೀನಿ ಏನಂತಂದ್ರೆ, ಎಷ್ಟೇ ಕಷ್ಟ ಇರ್ಲಿ ಏನೇ ಇರ್ಲಿ, ಭಕ್ತರುಗಳು ಯಾವುದೇ ದೇವಸ್ಥಾನ ಆಗ್ಲಿ ಅಲ್ಲಿಗೆ ಹೋಗಿ ಅಲ್ಲಿ ಏನ್ ವಿಶೇಷತೆ ಏನಿದೆ, ಅಮ್ಮನವ್ರಿಗೆ ಐದು ನಿಮಿಷಗಳ ಕಾಲ ನೀವೇನು ಹಣ ಕೊಡಿ ಆಸ್ತಿ ಕೊಡಿ ಅಂತ ಏನು ಯಾವ ಯಾವ ದೇವಸ್ಥಾನದವ್ರು ಕೇಳ್ತಾರೋ ಗೊತ್ತಿಲ್ಲ ನನ್ಗೆ, ನಾನಂತೂ ಯಾವ್ದು ಕೇಳಲ್ಲ. ಇಲ್ಲಿ ಬಂದು ಐದು ನಿಮಿಷಗಳು ಕುತ್ಕೊಂಡು ಜಪ ಮಾಡಿ, ಅಮ್ಮ ನನ್ಗೊಂದ್ ದಾರಿ ಬಿಟ್ಕೊಡು, ಈ ತರ ಇದೆ ಕಷ್ಟ ಕಲ್ಪನೆಗಳಿದೆ, ನನ್ಗೆ ಈ ತರ ಎಲ್ಲ ಎಲ್ಲೇ ಹೋದ್ರೆ ಏನು ಪರಿಹಾರ ಆಗ್ತಾ ಇಲ್ಲ ಅನ್ನೋ ಅಂತ ಎಂತೋ ಅಷ್ಟು ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದ್ ಏನಂತಂದ್ರೆ, ದೇವಸ್ಥಾನಕ್ಕೆ ಹೋದ್ರೆ ದುಡ್ಡು ಕಿತ್ಕೊಂತಾರೆ, ಅವ್ರೇನೋ ಅದ್ ಮಾಡಕ್ಕೆ ಇದ್ ಮಾಡಕ್ಕೆಲ್ಲ ದುಡ್ಡು ಕೇಳಿಲ್ಲ, ಆ ತರದ್ ಯಾವ್ದು ಇಲ್ಲ. ಶಾಸ್ತ್ರ ಕೇಳೋದಕ್ಕೆ ದುಡ್ಡು ತಗೊಂತೀವಿ ಹೊರತು ದೇವಸ್ಥಾನ ದರ್ಶನಕ್ಕಾಗ್ಲಿ ಅಥವಾ ದೇವಸ್ಥಾನಕ್ಕೆ ಇದಕ್ಕಾಗ್ಲಿ ನಾವೇನು ತಗೊಳಲ್ಲ ಭಕ್ತ ಹತ್ರ. ಆ ತಡೆ ಮತ್ತೆ ಶಾಸ್ತ್ರ ಬಂದ್ರೆ ಮಾತ್ರ ಇಲ್ಲಿ ಅಮೌಂಟ್ ತಗೊಂತೀವಿ ಅಷ್ಟೇ ಹೊರತು ಬೇರೆ ಇನ್ ಯಾವ್ದೇ ಉದ್ದೇಶಕ್ಕೆ ಪರವಾಗಿ ಅಮೌಂಟ್ ಯಾವ್ದೇ ಇಲ್ಲಿ ತಗೊಳ್ಳೋದಿಲ್ಲಮ್ಮ ಇಲ್ಲಿ.
ಅಂದ್ರೆ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ ಭಕ್ತಾದಿಗಳಿಗೆ, ಎಲ್ಲಿ ಹೋದ್ರು ಬರೀ ತಡೆ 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 ಅಂತಾರೆ, ಏನಿದು ಇದ್ರ ಬಗ್ಗೆ?
ಹಾ ಹೇಳಿ. ಹ್ಮ್
ಎಲ್ಲ ಎಲ್ಲಾ ಕಡೆನೂ ಎಲ್ಲದಕ್ಕೂನು ಎಲ್ಲಾ ಭಕ್ತಾದಿಗಳಿಗೂನು ತಡೆನೇ ಅದು ಸೊಲ್ಯೂಷನ್ ಅಂತ ಒಂದು ಕ್ವಶನ್ ಮಾರ್ಕ್.
ಇಲ್ಲ ಇಲ್ಲ ಇಲ್ಲ, ಅದು ತಪ್ಪು ಕಲ್ಪನೆ. ತಡೆ ಅನ್ನೋದೇನಕ್ಕೆ ಅಂತಂದ್ರೆ ಜನಗಳಿಗೆ ಸಾಮಾನ್ಯವಾಗಿ ನೂರಾರು ದೇವಸ್ಥಾನದಲ್ಲಿ ಇರುತ್ತೆ, ಎಲ್ಲಾನು ಇರುತ್ತೆ.
ಹ್ಮ್
ತಡೆ ಅನ್ನೋದೇನ್ ವಿಶೇಷತೆ ಅಂದ್ರೆ ಅವರು ಪೂಜೆ ಮಾಡುವಂತ ವ್ಯಕ್ತಿ ಮತ್ತೆ ವಿದ್ಯೆ ಸಾಧಕರು ಮಾಡಿರ್ತಾರಲ್ವಾ, ಆ ವಿದ್ಯೆ ಈಗ ನಾವು ಈಗ ಪಾಂಡಿತ್ಯ ಅಂತ ಕಲ್ತೀವಿ, ನಾವು ಕೇರಳ ಪಾಂಡಿತ್ಯ ಮತ್ತೆ ಕೊಳ್ಳೇಗಾಲದಲ್ಲಿ ಸಿದ್ಧಿ ಮಾಡಿದೀವಿ, ಕೇರಳದಲ್ಲಿ ಸಿದ್ಧಿ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ, ನಾನು ಇಲ್ಲಿ ನಮ್ಮ ಈ ಮನೆಯಲ್ಲೇ ಉತ್ತು ಹುತ್ತದಲ್ಲೇ ನಾವು ಹುಟ್ಟಿ ಇಲ್ಲೆಲ್ಲ ಆಡ್ಕೊಂಡೇ ಬೆಳೆದಿರೋದ್ರಿಂದ ದೈವ ಅನುಗ್ರಹ ಅಂತ ಇರ್ಬೇಕು ಮನುಷ್ಯನ್ಗೆ.
ಹ್ಮ್
ಯಾವ್ದೇ ಏನೇ ಕೆಲಸ ಕಾರ್ಯ ಮಾಡ್ಬೇಕಾದ್ರುನು ದೈವ ಅನುಗ್ರಹ ಇದ್ರೆ ಮಾತ್ರನೇ. ಈಗ ನಾವೇನೇ ಈಗ ಒಂದ್ ಡಾಕ್ಟರ್ ಹತ್ರ ಹೋಗ್ತೀರಿ ಅಂತ ತಿಳ್ಕೊಳ್ಳಿ, ಅವರು ಯಾವ್ದೇ ಸುರಾರು ಸುಮಾರು ನೂರ ನೂರಾರು ಡಾಕ್ಟರ್ ಹತ್ರ ಹೋಗ್ತೀರಾ, ಯಾವ ಡಾಕ್ಟರ್ಗೆ ಅವರು ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಅದು ಪರಿಹಾರ ಆಗಲ್ಲ. ಯಾರೋ ಒಬ್ರು ಹಳ್ಳಿಲಿ ಒಬ್ರು ಕ್ಲಿನಿಕ್ ಮಾಡಿಕೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರ ಕೈ ಗುಣ ಚೆನ್ನಾಗಿರುತ್ತೆ ಅನ್ಕೊಳ್ಳಿ, ಅಲ್ಲಿ ಹೋಗಿ ನೀವು ಕೈ ಮುಟ್ಟಿದ ತಕ್ಷಣ ಏನಾಗುತ್ತೆ, ಆ ಇವ್ರ ಹತ್ರ ಹೋದ ಲಕ್ಷ ಲಕ್ಷ ಖರ್ಚು ಮಾಡ್ದೆ ಏನು ವಾಸಿ ಆಗ್ಲಿಲ್ಲ, ನಾ ಇಲ್ಲಿ ಬಂದು ಬರೀ ಒಂದ್ ಇಂಜೆಕ್ಷನ್ ಕೊಟ್ರು ಅಥವಾ ಮೆಡಿಸಿನ್ ಕೊಟ್ರು ನನ್ಗೆ ವಾಸಿ ಆಯ್ತು ಅಂತಾರಲ್ವಾ.
ಹ್ಮ್
ಆತರ ಒಬ್ಬ ಮನುಷ್ಯ ಯಾವುದೇ ದೇವ ಅನುಗ್ರಹ ಪೂಜೆ ಮಾಡುವಂತ ವ್ಯಕ್ತಿಯ ದೈವ ಅನುಗ್ರಹ ಇರ್ಬೇಕು ಮತ್ತೆ ಗುರು ಅನುಗ್ರಹ ಇದ್ರೆ ಮಾತ್ರ ಆ ವ್ಯಕ್ತಿ ಏನೇ ಮಾಡಿದ್ರು ಒಳ್ಳೇದಾಗುತ್ತೆ. ಅಂದ್ರೆ ತಡೆ ಒಡೆಯಂತ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಯಾವುದೇ ನೀವು ಕ್ಷೇತ್ರದಲ್ಲಿ ನೋಡಿದೀರಾ, ಯಾವ ಕ್ಷೇತ್ರದಲ್ಲೂ ಬೂದ್ಗುಂಬಳ ತಡೆ ಅಂತ ಎಲ್ಲೂ ಒಡೆಯಲ್ಲ.
ಹ್ಮ್
ಇಲ್ಲಿ ಏನು ವಿಶೇಷತೆ ಅಂದ್ರೆ, ಕೇರಳದಲ್ಲಿ ನಾವು ವಿದ್ಯೆ ಕಲ್ತಿರೋದ್ರಿಂದ ಮತ್ತೆ ನಾವು ಕೆಲವು ಪಾಂಡಿತ್ಯಗಳು ಸಿದ್ಧಿ ಕಾರ್ಯಗಳು ಮಾಡ್ಕೊಂಡಿರೋದ್ರಿಂದ ವಿಶೇಷವಾಗಿ ಮತ್ತೆ ನಾವು ಯಾವುದೇ ಕಷ್ಟ ಕಲ್ಪನೆಗೆ ಎಲ್ಲಾ ತಡೆನೇ ಪರಿಹಾರ ಅಂತ ನಾನು ಹೇಳೋದಿಲ್ಲ.
ಹ್ಮ್
ಏನಂದ್ರೆ ಒಂದ್ ದೃಷ್ಟಿ ದೋಷ ಆಗಿರ್ಬೋದು, ಅಥವಾ ಕೆಲವೊಂದ್ ಏನೇ ಒಂದ್ ದಾಟ ಆಗಿರ್ಬೋದು, ಅಥವಾ ಮಾಟ ಮಂತ್ರ ಅದೇನೋ ಆಗಿದೆ ಅಂತೆಲ್ಲ ಹೇಳ್ತಾರಲ್ಲ ಭಕ್ತರುಗಳು, ಅದಕ್ಕೆಲ್ಲ ಒಂದು ತಕ್ಷಣ ಅಂದ್ರೆ ತಾತ್ಕಾಲಿಕವಾಗಿ ಪರಿಹಾರ ಇದು ತಡೆ ಹೊಡೆಯೋದು.
ಹ್ಮ್
ಯಾವ್ದು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ ಅಂತ ಭಕ್ತರುಗಳು ತಿಳ್ಕೊಳ್ಳೋದು ತಪ್ಪು ಕಲ್ಪನೆ ಇದು.
ಹ್ಮ್
ಆ ಎಲ್ಲೇ ಅವರು ದೃಷ್ಟಿ ಪರಿಹಾರದಕ್ಕೋಸ್ಕರವಾಗಿ ಇದನ್ನ ತಡೆ ಹೊಡಿತಾರೆ ಹೊರತು ಇನ್ನೇನು ಯಾವುದೇ ನನ್ಗೆ ಆರೋಗ್ಯ ಆಯಸ್ಸು ಅದೆಲ್ಲ ಅಂತಸ್ತು ಬಂದ್ಬಿಡುತ್ತೆ ಅಂತ ತಡೆ ಹೊಡೆಯೋದು ಸುಳ್ಳು.
ಅಂದ್ರೆ
ಭಕ್ತರುಗಳು ಇದನ್ನ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಬೇಕು ಇದನ್ನ.
ಹ್ಮ್ ಹ್ಮ್ ಅಂದ್ರೆ ಎಲ್ಲಾರ್ಗೂ ತಡೆ ಇಲ್ಲ, ಅದಕ್ಕೊಂದು ನಿಯಮ ಇದೆ, ನೋಡ್ಬಿಟ್ಟು ಮಾಡುವಂತದ್ದು ಇದೆ ಅಂತ.
ಹ್ಮ್ ಆ ನಿಯಮ ಇರುತ್ತೆ ಇದಕ್ಕೆ. ಪಂಚ ತಡೆ ಮತ್ತೆ ಸುಮಾರು ಒಂದು ಹದಿನೈದು ರೀತಿ ತಡೆ ಇರುತ್ತೆ ಇದಕ್ಕೆ.
ಹ್ಮ್ ಹ್ಮ್
ಒಂದೊಂದು ಒಂದೊಂದು ಕಷ್ಟ ಕಲ್ಪನೆಗೆ ಒಂದೊಂದು ತಡೆ ಇರುತ್ತೆ.
ಹ್ಮ್
ಅದನ್ನ ತಡೆ ಹೊಡೆದ ತಕ್ಷಣ ಪರಿಹಾರ ಆಗುತ್ತೆ ಅನ್ನೋದು ಮಾತ್ರ ಅದು ತಪ್ಪು ಕಲ್ಪನೆ ಜನಗಳಿಗೆ. ಅದು ದೃಷ್ಟಿ ದೋಷ ಮತ್ತೆ ಇನ್ನೊಂದು ಕೆಲವೊಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಈಗ ಎಷ್ಟೋ ಜನ ಕೊರೋನಾ ಟೈಮಲ್ಲಿ ತೀರ್ಕೊಂಡು ಆತ್ಮ ಕೆಲವು ಆತ್ಮಶಾಂತಿಗಳಾಗಿಲ್ಲ, ಅದು ಕೆಲವೊಂದು ಇರುತ್ತೆ ಸಮಸ್ಯೆಗಳು ಏನೇನೋ ಇದ್ದಾಗ ಅದನ್ನ ಇಲ್ಲಿ ಒಂದು ತಡೆ ರೂಪದಲ್ಲಿ ಆಗಿರ್ಬೋದು, ಎಂತ ರೂಪದಲ್ಲಿ ಆಗಿರ್ಬೋದು, ಅಥವಾ ನಾವು ಬಳೆ ಅಂತ ಮಾಡ್ಕೊಡ್ತೀವಿ ಆ ರೂಪದಲ್ಲಿ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಈ ಈ ತರ ವಿಶೇಷವಾಗಿ ಒಂದೊಂದು ಇದ್ರಲ್ಲಿ ನಾವು ಅದನ್ನ ಭಕ್ತರುಗಳಿಗೆ ಮಾಡ್ಕೊಡ್ತೀವಿ, ಅದ್ರ ಮೇಲೆ ಒಳ್ಳೇದಾಗ್ತಾ ಇರುತ್ತೆ.
ಮತ್ತೆ ಇವಾಗ ನೀವ್ ಅಂದ್ರಿ ಆತ್ಮ ಶಾಂತಿಯಾಗಿರಲ್ಲ ಅಂತ, ಅದು ಆತ್ಮ ಶಾಂತಿಯಾಗಿರಲ್ಲ ಅಂತಂದ್ರೆ ಇವಾಗ ಅವರ ಮನೇಲಿ ಏನ್ ಕಷ್ಟ ಬಂದಿರುತ್ತೆ ಅವ್ರಿಗೆ ಗೊತ್ತಿರಲ್ಲ, ಇವಾಗ ಅದೊಂದೇ ಪರಿಹಾರ ಅಂತಲ್ಲ.
ಹ್ಮ್ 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 ಹಾ ಇದು ನೀವು ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ರಿ.
ಆ
ಭಕ್ತರುಗಳಿಗೆ ನಾವು ಎಲ್ಲೇ ಹೋಗ್ತೀವಿ, ಏನೇ ಮಾಡ್ತಾ ಇದೀವಿ, ಏನೇ ಮಾಡೋದು ಕಷ್ಟ ಕಲ್ಪನೆಗಳು ಪರಿಹಾರ ಆಗ್ತಾ ಇಲ್ಲ, ಒಳ್ಳೇದಾಗ್ತಾ ಇಲ್ಲ ಅಂತ ಏನು ಕೇಳ್ತಾರೆ ಅಂತಂದ್ರೆ, ಕೆಲವೊಂದು ಮೂಲ ದೋಷಗಳು ಇರುತ್ತೆ ಭಕ್ತರುಗಳಿಗೆ, ಕೆಲವ್ರಿಗೆ ಸರ್ಪ ಶಾಂತಿ ಇರುತ್ತೆ, ಕೆಲವು ನವಗ್ರಹ ಇದಿರುತ್ತೆ, ಇಲ್ಲ ಶನಿ ಶನಿ ಮತ್ಮಂದು ಕೆಲವೊಂದು ದೋಷಗಳು ಇರುತ್ತೆ.
ಹ್ಮ್ ಹ್ಮ್
ಆ ಕೆಲವೊಂದು ಕುಟುಂಬ ದೋಷ ಮತ್ತೆ ಮೂಲ ದೋಷಗಳಿದ್ದಾಗ ಯಾವುದೇ ಭಕ್ತರುಗಳಿಗಾಗ್ಲಿ ಎಲ್ಲೇ ದೇವಸ್ಥಾನ ಹೋಗ್ಲಿ ಏನೇ ಮಾಡಿದ್ರು ಅದು ಪರಿಹಾರ ಆಗಲ್ಲ ಅಂತ ನನ್ನ ಅನುಭವ.
ಹ್ಮ್
ಯಾಕೆಂದ್ರೆ ಆ ಅನುಭವ ತಿಳ್ಕೊಂಡವ್ರಿಗೆ ಗೊತ್ತಿರುತ್ತದು. ಮತ್ತೆ ಭಕ್ತರುಗಳು ಏನಂತಂದ್ರೆ ಅಲ್ಲ ಅದನ್ನ ಬಂದು ನಾವೇನ್ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಕಾವಡೆ ಶಾಸ್ತ್ರ ಮತ್ತೆ ನಾವು ಕಲ್ತಿರೋ ವಿದ್ಯೆ ಮತ್ತೆ ಅಮ್ಮನವ್ರ ಶಕ್ತಿ ನೀಡಿರೋದ್ರಿಂದ ನಾವೇನ್ ಮಾಡ್ತೀವಿ ಅದನ್ನ ತಿಳ್ಕೊಂತೀವಿ, ಈ ತರ ಇದೆ, ಈ ತರ ಪರಿಹಾರ ಮಾಡ್ಕೊಳ್ಳಿ, ಈ ತರ ಈ ತರ ಮಾಡ್ಕೊಂಡ್ರೆ ಈ ತರ ನೀವು ಏಳಿಗೆ ಆಗ್ತೀರಾ, ಬೆಳವಣಿಗೆ ಆಗ್ತೀರಾ ಅಂತ ನಾವು ಅದನ್ನ ಹೇಳ್ತೀವಿ ಭಕ್ತರುಗಳಿಗೆ.
ಹ್ಮ್
ಅದನ್ನೆಲ್ಲ ಮಾಡ್ಕೊಂತಾರೆ. ಮಾಡ್ಕೊಂಡು ಖಂಡಿತ ಹಗಲು ಅವರು ಹೆಚ್ಚುವಾಗಿ ಬದುಕಿದ್ದಾರೆ. ಇಲ್ಲಿ ಬಂದು ಇಲ್ಲಿ ಕುಳುವಾಗಿರ್ತೀವಿ ನಾವು, ಮತ್ತೆ ಅಮ್ಮನವ್ರು ನೀವು ಹಬ್ಬ ಹುಣ್ಣಿಮೆ ಮಾಡಿ ನಿಮ್ಗೆ ಏನ್ ಬೇಕಾದ್ರೂ ಸಹಾಯ ಮಾಡ್ತೀವಿ ಅಂತ ಕೇಳೋರಿದ್ದಾರೆ. ನಮ್ಗೆ ಏನು ಅಂತಂದ್ರೆ ನಾನು ಭಕ್ತರುಗಳನ್ನ ದುಡ್ಡು ಕೇಳೋದಕ್ಕಿಂತ ನಮ್ಮ ಗುರುಗಳು ಒಂದ್ ಮಾತು ಹೇಳಿದ್ದಾರೆ, ಇವತ್ತಕ್ಕೆ ನೀನು ಅನ್ನಕ್ಕೆ ದಾರಿ ಹುಡುಕೋ, ನಾಳೆ ಇದಕ್ಕೆ ಅನ್ನಕ್ಕೆ ದಾರಿ ಬೇಡ.
ಹ್ಮ್
ಅನ್ನಕ್ಕೆ ನಾವು ದಾರಿ ಕೊಡೋದ್ ನಾಳೆ ನಾವು ಏನ್ ಕೊಡ್ಬೇಕು ಭಕ್ತರುಗಳಿಗೆ ಆಗ್ಲಿ ಮಾನವರುಗಳಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ ನಾವು. ಇವತ್ತಿಗೆ ನೀನ್ ಏನ್ ಇವತ್ತಕ್ಕೆ ಅನ್ನ ಏನ್ ತಿನ್ಬೇಕು, ಅನ್ನಕ್ಕೆ ನೀನ್ ಇವತ್ತು ಮಾತ್ರ ಸಂಪಾದನೆ ಮಾಡು, ನಾಳೆ ಬಗ್ಗೆ ನೀನ್ ಯೋಚನೆ ಮಾಡಕ್ ಹೋಗ್ಬೇಡ. ನಾಳೆ ನಿಮ್ ವಿದ್ಯೆ ಕಲ್ಸಿರೋದಕ್ಕೆ ಮತ್ತೆ ನೀನ್ ನಾನ್ ಸೇವೆ ಮಾಡ್ತಾ ಇರೋದಕ್ಕೆ ನಾನ್ ನಿನ್ಗೆ ಕೋ ಅದನ್ನ ನೀವೇನೇ ಕಷ್ಟ ಕಲ್ಪನೆಗಳಿದ್ರು ನಾವು ಕೊಟ್ಟೆ ಕೊಡ್ತೀವಿ ಅಂತ ಅಮ್ಮನವ್ರ ಅನುಗ್ರಹ ಇರೋದ್ರಿಂದ ನಾವು ದುಡ್ಡಿನ ಬಗ್ಗೆ ಆಗ್ಲಿ ಇನ್ನೊಂದಕ್ಕಾಗ್ಲಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಫಸ್ಟ್ ನಾವೇನಂತಂದ್ರೆ ಬರುವಂತ ಭಕ್ತರುಗಳು ಒಳ್ಳೇದಾಗ್ಬೇಕು ನಮ್ಗೆ ಮೇನು.
ಮತ್ತೆ ಇವಾಗ ನೀವ್ ಹೇಳಿದ್ರೆ ಆ ಅದು ಅಂದ್ರೆ ಸತ್ತಿರೋದ್ ಗೊತ್ತಿರಲ್ಲ, ಅದು ಕಾಡ್ತಾ ಇರುತ್ತೆ ಅನ್ನೋದು, ಅದು ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹೌದು.
ಇವಾಗ ನಿಮ್ ನೀವು ನಮ್ಮ ವಾಹಿನಿ ಮುಖಾಂತರ ಹೇಳೋದಾದ್ರೆ ಅದು ಯಾವ ತರ ಸಮಸ್ಯೆ ಬರ್ಬೋದು ಅವ್ರಿಗೆ?
ಹ್ಮ್ ಹ್ಮ್ ಅದು ಸಮಸ್ಯೆ ಅಂತಂದ್ರೆ ಅವ್ರು ಎಲ್ಲೇ ಹೊರಗಡೆ ಹೋದ್ರುನು ಏನೇ ಕೆಲಸ ಕಾರ್ಯಗಳಾಗಲ್ಲ, ಮತ್ತೆ ಮನೇಲಿ ಜಗಳ ಮನಸ್ತಾಪಗಳು ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಅವ್ರು ಏನೇ ಅಂದ್ರೆ ಈಗ ಜಮೀನ್ ವಿಷಯ ಆಗಿರ್ಬೋದು, ಗಂಡ ಹೆಂಡತಿ ಜಗಳಗಳಾಗಿರ್ಬೋದು, ಮನೇಲಿ ಮಕ್ಳುಗಳು ತೀಟೆಗಳು ಮಾಡ್ತಾರೆ ಅಥವಾ ಬೀಳೋದು ಏಳೋದು ಆಕ್ಸಿಡೆಂಟ್ ಆಗೋದು, ಈ ತರ ಎಲ್ಲ ಸಮಸ್ಯೆಗಳು ತುಂಬಾ ಕಾಡ್ತಾ ಇರ್ತಿದ್ದು.
ಹ್ಮ್ ಹ್ಮ್
ಆ ಆ ಸಮಸ್ಯೆಗಳು ಇದ್ದಾಗ್ಲೇನೆ ನೀವು ಇಮಿಡಿಯೇಟ್ಲಿ ಈಗ ಮನೇಲಿ ಈಗ ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀರ ಬೆಳಿಗ್ಗೆ ಎದ್ದು, ಆ ದೇವಸ್ಥಾನಕ್ಕೆ ಹೋಗಕ್ ಆಗಲ್ಲ ನೀವು.
ಹ್ಮ್ ಹ್ಮ್
ನಾಳೆ ಹೋಗ್ತೀನಿ ನಾಳೆ ಹೋಗ್ತೀನಿ ನಾಡಿದ್ದು ಹೋಗ್ತೀನಿ ಅಂತ ಹೋಗ್ತಾನೆ ಇರುತ್ತೆ. ಅದ್ಯಾಕೆಂದ್ರೆ ಕೆಟ್ಟ ದೃಷ್ಟಿ ಮನುಷ್ಯನ ಮೇಲೆ ಇದ್ದಾಗ ದೈವ ಅನುಗ್ರಹ ಆಗಲ್ಲ. ಆ ದೈವ ಅನುಗ್ರಹ ಆಗದೋದಾಗ ನೀವ್ ಯಾವ್ದೇ ಕೆಲಸ ಕೈ ಕೈ ಹಾಕಿದ್ರು ಅದು ಪರಿಪೂರ್ಣತೆ ಆಗಲ್ಲ.
ಹ್ಮ್
ಅದಕ್ಕೋಸ್ಕರವಾಗಿ ಬರೋ ಏನಂತಂದ್ರೆ ಭಕ್ತರುಗಳು ನಾನು ಹೇಳೋದು ಅಂತಂದ್ರೆ, ಅಷ್ಟೊಂದು ಸಮಸ್ಯೆಗಳಿದ್ದಾಗ ನಿಮ್ಮ ಕುಲದೇವತೆಗಳಾಗ್ಲಿ ಇಲ್ಲ ಅಂತಂದ್ರೆ ನಾವ್ ಹೇಳಿದೀವಲ್ಲ ಈಗ ಅಲ್ಲಿ ದೇವಸ್ಥಾನಕ್ಕಾದ್ರೂ ಬಂದು ನೀವು ಅದನ್ನ ಪರಿಹಾರ ಮಾಡ್ಕೊಳ್ಳಿ. ಫಸ್ಟ್ ನಾನು ಹೇಳೋದೇ ಭಕ್ತರುಗಳಿಗೆ ಅದು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಅವ್ರಿಗೆ.
ಹ್ಮ್ ಅಂದ್ರೆ ಗೊತ್ತಿರಲ್ಲ ಅವ್ರಿಗೆ ಏನ್ ಸಮಸ್ಯೆ ಆಗ್ತಿರುತ್ತೆ ಅಂತ ಒಂದ್ಸಲಿ ವಿಸಿಟ್ ಮಾಡ್ತಾರೆ ಅಂದ್ರೆ ಅವ್ರಿಗೆ.
ಆಮೇಲೆ ಜನಗಳು ಏನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ ದೇವಸ್ಥಾನ ಏನೋ ದುಡ್ಗೋಸ್ಕರ ಮಾಡ್ತಾರೆ ಮತ್ತೆ ಕಮರ್ಷಿಯಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಸುಮಾರು ಜನ ಹೇಳ್ತಾರೆ.
ಹ್ಮ್
ಫೋನ್ ಮಾಡ್ಬಿಟ್ಟು ನನಗೆ ಫೋನಲ್ಲೇ ಶಾಸ್ತ್ರ ಹೇಳ್ಬಿಡಿ ಅಂದೆಲ್ಲ ಫೋನಲ್ಲೇ ಪರಿಹಾರ ಮಾಡಿ ಮತ್ತೆ ಫೋನಲ್ಲೇ ಶಾಸ್ತ್ರ ಹೇಳಂಗಿದ್ದಿದ್ರೆ ಜಗತ್ನಲ್ಲಿ ಯಾರು ಬಡವರು ಇರ್ತಿರ್ಲಿಲ್ಲ, ಯಾರು ಕಷ್ಟನೂ ಇರ್ತಿರ್ಲಿಲ್ಲ, ಯಾರಿಗೂ ಕಾಯಿಲೆನೂ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಜನಗಳು ಸಾಮಾನ್ಯವಾಗಿ ದೇವ್ರನ್ನ ದೇವ್ರ ತರನೇ ನೋಡ್ಬೇಕೇ ಹೊರತು ಮನುಷ್ಯನ ಮನುಷ್ಯನ ತರನೇ ನೋಡ್ಕೋಬೇಕು.
ಹ್ಮ್
ಅದನ್ನ ಫಸ್ಟ್ ಜನ ಕಲ್ತ್ಕೊಳ್ಳಿ, ದೇವ್ರಿಗೆ ಮರ್ಯಾದೆ ಕೊಡೋದ್ ಕಲ್ತ್ಕೊಳ್ಳಿ, ದೇವ್ರ ಸೇವೆ ಮಾಡೋಂಥವ್ರ ಭಕ್ತರುಗಳಿಗೆ ಮರ್ಯಾದೆ ಕೊಡೋದ್ ಕಲ್ತ್ಕೊಂಡ್ರೆ ದೇವ್ರು ಎಲ್ಲೇ ಇರಿ ನೀವ್ ಹೇಗೆ ಇರಿ ದೇವ್ರ ಅನುಗ್ರಹ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾನು ಇದು ಮಾತ್ರ ನಾನು ಹೇಳ್ಬೋದು.
ಇಷ್ಟೆಲ್ಲ ಮಾಹಿತಿ ನೀಡಿ ಧನ್ಯವಾದ.
ಧನ್ಯವಾದಮ್ಮ. ಅಡಿಗೆ ಮನೆ ಮತ್ತೆ ಹಸೆಕಲ್ಲು ಒಲೆ ಮೇಲೆ ಇಲ್ಲಿ ನೆಲೆಸಿರೋದು ಅಮ್ಮನವರು.
ಹಾಗೆ
ಸುಮಾರು ಒಂದು ನಲ್ವತ್ ನಲ್ವತ್ತೈದು ವರ್ಷದಿಂದ ಇಲ್ಲಿ ಅಮ್ಮ ನೆಲೆಸಿ ಮತ್ತೆ ಇದನ್ನ ಒಂದು ಹಳೆ ಮನೆ ತುಂಬಾ ಕಂಬದಟ್ಟಿ ಮನೆ ಇತ್ತು. ಆ ಕಂಬದಟ್ಟಿಲಿ ಅಮ್ಮ ಇಲ್ಲಿ ನೆಲ್ಕೊಂಡ್ಮೇಲೆ ಇದನ್ನ ದೇವಸ್ಥಾನವಾಗಿ ಪನಿ ಮಾಡಿದೀವಿ ಇದನ್ನೆಲ್ಲ.
ನಾವು ಏನ್.
ಮುಕ್ತಿ ನೀಡವ್ವ ನಮ್ಮೂರ ಕಾಳವ್ವ. ಹೇ!